ಇವತ್ತಿನ ವಿಡಿಯೋದಲ್ಲಿ ಕೆಂಪಾಗಿ ರುಚಿಯಾಗಿರುವಂತಹ ಒಂದು ಕೈಮಾ ಚಿಕನ್ ಸಾಂಬಾರನ್ನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಜೊತೆಗೆ ಮನೇಲೇ ನೀವು ಕೈಮಾನ ಪೀಸ್ ಮಾಡಿ ಮಾಡ್ಕೊಬೋದು. ಅಂಗಡಿಯಿಂದೆಲ್ಲ ಕೈಮಾ ಮಾಡಿಸ್ಕೊಂಡು ತರಬೇಕಂತೆಲ್ಲ ಏನಿಲ್ಲ. ಬನ್ನಿ ಇದನ್ನು ಮಾಡೋದು ಹೇಗೆ ಅಂತ ನೋಡ್ಕೊಬರೋಣ. ಮೊದಲಿಗೆ ನಾನಿಲ್ಲಿ ಅರ್ಧ ಕೆ ಜಿ ಆಗುವಷ್ಟು ಚಿಕನ್ನ ಅದರಲ್ಲಿರುವಂತಹ ಮೂಳೆಗಳನ್ನೆಲ್ಲ ತೆಗೆದು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಅಂತಲೇ ಸಪ್ರೇಟ್ ಚಿಕನ್ ಏನೂ ತಂದಿಲ್ಲ. ನಾರ್ಮಲಾಗಿ ಉಂಡೆ ಕೋಳಿ ಎಲ್ಲ ತರ್ತೀವಲ್ಲ, ಅದರಲ್ಲಿ ನಾನು ಈ ರೀತಿ ಸಾಫ್ಟಾಗಿರೋ ಪೀಸಸ್ನ ತೆಗೆದು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಮಿಕ್ಸರ್ ಜಾರ್ಗೆ ಅರ್ಧ ಕಪ್ ಆಗುವಷ್ಟು ಹುರ್ಗಡ್ಲೆ ಹಾಕ್ಕೊಂಡು ಇದನ್ನು ಈ ರೀತಿ ಪೌಡ್ರ್ ಮಾಡಿ ಒಂದು ಸಪ್ರೇಟ್ ಪ್ಲೇಟ್ಗೆ ಇಟ್ಕೋಬೇಕು. ಈಗ ಕೈಮಾಗೆ ಮಸಾಲ ರೆಡಿ ಮಾಡ್ಕೊಳ್ಳೋದಕ್ಕಾಗಿ ಅದೇ ಮಿಕ್ಸರ್ ಜಾರ್ಗೆ ಕಾಲು ಭಾಗ ಆಗುವಷ್ಟು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಹಸಿಮೆಣಸಿನ್ಕಾಯಿ, ಒಂದು ಆರರಿಂದ ಏಳಾಗುವಷ್ಟು ಸಿಪ್ಪೆ ತೆಗೆದಿರೋ ಬೆಳ್ಳುಳ್ಳಿ, ಒಂದು ಕಾಲು ಇಂಚ್ ಆಗುವಷ್ಟು ಶುಂಠಿನ ಹಾಕ್ಕೊಳ್ತಿದ್ದೀನಿ. ಜೊತೆಗೆ ಕಾಲು ಟೀ ಸ್ಪೂನ್ ಆಗುವಷ್ಟು ಮೆಣಸು ಕಾಳನ್ನು ಸೇರಿಸ್ಕೋಬೇಕು. ಇದಕ್ಕೇ ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಜಾಸ್ತಿ ಹಾಕೋಬೇಡಿ, ಸ್ವಲ್ಪ ಮಾತ್ರ ಹಾಕೊಳ್ಳಿ. ಈಗ ಇದಕ್ಕೆ ನೀರೇನು ಹಾಕದೆ ಈ ರೀತಿಯಾಗಿ ತರಿ ತರಿಯಾಗಿ ರುಬ್ಬಿ ಒಂದು ಸಪ್ರೇಟ್ ಪ್ಲೇಟಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ತೊಳೆದಿಟ್ಟಿದ್ದಂತಹ ಚಿಕನಲ್ಲಿ ಸ್ವಲ್ಪನೂ ಸಹ ನೀರಿಲ್ಲದೆ ಇರೋ ರೀತಿ ಆ ನೀರನ್ನೆಲ್ಲ ತೆಗೆದು ಇದನ್ನು ಮಿಕ್ಸರ್ ಜಾರ್ಗೆ ಹಾಕಿ ಜಸ್ಟ್ ಆನ್ ಆಫ್ ಮಾಡಿ ಈ ರೀತಿ ನಾವು ಚಿಕನ್ನ ರುಬ್ಕೋಬೇಕು. ತುಂಬ ನುಣ್ಣಗೆ ಮಾಡ್ಕೊಬಾರ್ದು. ಆ ಚಿಕನ್ ಎಲ್ಲ ತುಂಬ ನುಣ್ಣಗೆ ಪೇಸ್ಟ್ ಆಗಿಬಿಟ್ರೆ ನಮಗೆ ಕೈಮಾ ತಿನ್ಬೇಕಾದ್ರೆ ಚಿಕನ್ ಫ್ಲೇವರೇ ಸಿಕ್ಕಲ್ಲ. ಹಾಗಾಗಿ ನಾನು ತೋರಿಸೋ ರೀತಿಯಾಗಿ ಸ್ವಲ್ಪ ಇದನ್ನು ತರಿ ತರಿಯಾಗಿ ಒಂದು ಮೂರು ಬ್ಯಾಚಾಗಿ ರುಬ್ಕೊಂಡು ಮಾಡಿಟ್ಟಿದಂತಹ ಕಡಲೆ ಪುಡಿ ಇತ್ತಲ್ಲ ಅದಕ್ಕೆ ಸೇರಿಸ್ಕೊಂಡಿದ್ದೀನಿ. ನಂತರ ರುಬ್ಬಿಟ್ಟಿದಂತಹ ಮಸಾಲೆ ಅಂದರೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕಿದ್ವಲ್ಲ, ನಂತರ ಒಂದೇ ಒಂದು ಮೊಟ್ಟೆನ ಸೇರಿಸ್ಕೊಂಡಿದ್ದೀನಿ. ಈಗ ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ಹಾಕ್ಕೊಳ್ತಿದ್ದೀನಿ. ಅಂದರೆ ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ನಂತರ ಅರ್ಧ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಇದನ್ನೆಲ್ಲ ಉಂಡೆ ಮಾಡಿ ಸಾಂಬಾರ್ಗೆ ಹಾಕಿದಾಗ ಸಾಂಬಾರಲ್ಲೂ ಮಸಾಲೆ ಎಲ್ಲ ಇರುತ್ತಲ್ಲ, ಹಾಗಾಗಿ ಇಲ್ಲಿ ಸ್ವಲ್ಪ ಕೈಮಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ಮಸಾಲಾನ ಸೇರಿಸ್ಕೋಬೇಕು. ಈಗ ಇದಕ್ಕೆ ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪನ್ನ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಚಿಕನಲ್ಲಿ ಏನಾದರೂ ನೀರಂಶ ಇದ್ದು ನಾವು ಚಿಕನ್ನ ರುಬ್ಬಿ ಈ ರೀತಿ ಹಾಕಿದಾಗ ಕೈಮಾ ಉಂಡೆಗಳೆಲ್ಲ ಸ್ವಲ್ಪ ತೆಳುವಾಗುತ್ತೆ. ಆಗ ನಮಗೆ ಉಂಡೆ ಮಾಡಿ ಸಾಂಬಾರ್ಗೆ ಹಾಕಿದಾಗ ಕೈಮಾ ಉಂಡೆ ಒಡೆಯೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಚಿಕನಲ್ಲಿ ನೀರನ್ನು ಚೆನ್ನಾಗಿ ತೆಗೆದು ರುಬ್ಬಿ ಈ ರೀತಿಯಾಗಿ ಗಟ್ಟಿಯಾಗಿ ಕೈಮಾ ಉಂಡೆಗಳನ್ನ ರೆಡಿ ಮಾಡಿಕೊಂಡು ನಿಮ್ಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಉಂಡೆಗಳಾಗಿ ಮಾಡ್ಕೊಬೇಕು. ಒಂದು ವೇಳೆ ಕೈಮಾ ಎಲ್ಲ ಈ ರೀತಿ ಮಿಕ್ಸ್ ಆದಾಗ ತೆಳುವಾಗಿ ಆಗೋಯ್ತು ಅಂತ ಅನಿಸಿದ್ರೆ ಒಂದು ಸ್ವಲ್ಪ ಕಡಲೆನ ಪುಡಿ ಮಾಡಿ ಸೇರಿಸ್ಕೊಂಡ್ರೆ ಹದ ಸರಿ ಬರುತ್ತೆ. ಈ ರೀತಿ ಕೈಮಾ ಉಂಡೆಗಳನ್ನೆಲ್ಲ ರೆಡಿ ಮಾಡಿಟ್ಕೊಂಡು ಇಲ್ಲಿ ಸಾಂಬಾರಿಗೆ ಮಸಾಲಾನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜ್ ಇರುವಂಥ ಈರುಳ್ಳಿ ಹಾಕ್ಕೊಂಡು ಒಂದು ಇಂಚ್ ಆಗುವಷ್ಟು ಶುಂಠಿ, ಒಂದು ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಸಿಪ್ಪೆ ಸಮೇತ ಹಾಕ್ಕೊಂಡಿದ್ದೀನಿ. ನಂತರ ಒಂದು ಹುಳಿ ಟೊಮೆಟೊನ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಕೆಲವೊಬ್ಬರು ಚಿಕನ್ ಸಾಂಬಾರಿಗೆ ಟೊಮೆಟೊನ ಸೇರಿಸೋದಿಲ್ಲ, ಆದರೆ ಸಾಂಬಾರಿಗೆ ನಾವು ಟೊಮೆಟೊ ಸೇರಿಸೋದ್ರಿಂದ ರುಚಿ ಚೆನ್ನಾಗಿರುತ್ತೆ. ನಂತರ ಒಂದು ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿ, ಎರಡು ಪೀಸ್ ಆಗುವಷ್ಟು ಚಕ್ಕೆ, ಎರಡು ಲವಂಗ, ಒಂದು ಏಲಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಒಂದೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಿದ್ದೀನಿ. ಇದಿಷ್ಟು ಹಾಕಿ ಒಂದು ಸಲ ಮಿಕ್ಸಿನ ಆನ್ ಆ್ಯಂಡ್ ಆಫ್ ಮಾಡಿಕೊಂಡು ರುಬ್ಕೋಬೇಕು. ನಂತರ ಒಂದೆರಡು ಸ್ಪೂನ್ ಆಗುವಷ್ಟು ಮನೇಲೇ ಮಾಡಿರುವಂತಹ ಚಿಕನ್ ಸಾಂಬಾರು ಪೌಡರ್ನ ಹಾಕ್ಕೊಳ್ತಿದ್ದೀನಿ. ಇದಿಲ್ಲ ಅಂತ ಅಂದರೆ ನೀವು ಬರೀ ಚಿಲ್ಲಿ ಪೌಡರ್ ಮತ್ತು ಧನಿಯಾ ಪೌಡರ್ನು ಸಹ ಸೇರಿಸ್ಕೋಬೋದು. ನಂತರ ಒಂದು ಚಿಕ್ಕ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿನ ಹಾಕ್ಕೊಂಡಿದ್ದೀನಿ, ಕಲರ್ ಚೆನ್ನಾಗಿ ಬರುತ್ತೆ ಅಂತ. ಈಗ ಇದಕ್ಕೆ ರುಬ್ಬೋದಕ್ಕೆ ಎಷ್ಟು ಬೇಕು ಅಷ್ಟು ನೀರನ್ನು ಸೇರಿಸಿ ಈ ರೀತಿ ನುಣ್ಣಗೆ ರುಬ್ಕೋಬೇಕು. ಈಗ ಒಂದು ಪಾತ್ರೆನ ಇಟ್ಕೊಂಡು ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ತಿದ್ದೀನಿ. ನಮ್ಮನೇಲಿ ಸಾಮಾನ್ಯವಾಗಿ ಚಿಕನ್ ಮತ್ತು ಮಟನ್ ಸಾಂಬಾರಿಗೆ ಎಣ್ಣೆ ಜಾಸ್ತಿ ಹಾಕಲ್ಲ, ಹಾಗೆ ಚಕ್ಕೆ ಲವಂಗನೂ ಸಹ ಜಾಸ್ತಿ ಬಳಸಲ್ಲ. ನೀವು ಬೇಕಿದ್ರೆ ಇನ್ನೊಂದೆರಡು ಪೀಸ್ ಚಕ್ಕೆ ಎಕ್ಸ್ಟ್ರಾ ಹಾಕ್ಕೊಂಡು ರುಬ್ಕೋಬೋದು. ಹಾಗೆ ಇಲ್ಲಿ ಎಣ್ಣೆನೂ ಸಹ ಜಾಸ್ತಿ ಹಾಕೋಬೋದು. ಎಣ್ಣೆ ಬಿಸಿ ಆದಮೇಲೆ ಒಂದು ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಮೂರು ಹಸಿಮೆಣಸಿನ್ಕಾಯಿನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಿಷ್ಟು ಫ್ರೈ ಆದಮೇಲೆ ಇದಕ್ಕೆ ಇವಾಗ ರುಬ್ಬಿಟ್ಟಿದಂತಹ ಮಸಾಲ ಇತ್ತಲ್ವ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ಟವ್ನ ಕಡಿಮೆ ಉರಿಲಿ ಇಟ್ಕೊಂಡು ಈ ಮಸಾಲಾನ ಏನಿಲ್ಲ ಅಂದರೂ ಒಂದು ಐದರಿಂದ ಎಂಟು ನಿಮಿಷದವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀವು ಚಿಕನ್ ಸಾಂಬಾರು ಪೌಡರ್ ಇಲ್ಲ ಅಂತ ಅಂದರೆ ಅಚ್ಚ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಎರಡೂ ಸಮ ಪ್ರಮಾಣದಲ್ಲಿ ಸೇರಿಸಿ ರುಬ್ಕೋಬೋದು. ನೋಡಿ, ಇದೆಲ್ಲ ಈಗ ಚೆನ್ನಾಗಿ ಮಿಕ್ಸ್ ಆಗಿ ಫ್ರೈ ಆಗಿದೆ. ಇದಕ್ಕೆ ಇವಾಗ ತೊಳೆದಿಟ್ಟಿದಂತಹ ಮುಕ್ಕಾಲು ಕೆ ಜಿ ಆಗುವಷ್ಟು ಚಿಕನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ನಾವು ಕೈಮಕ್ಕೆ ಸಾಫ್ಟಾಗಿರೋ ಪೀಸ್ನೆಲ್ಲ ತೆಗೆದುಬಿಟ್ಟಿರ್ತೀವಲ್ವ, ಇನ್ನು ಮಿಕ್ಕಿರೋಂತಹ ಮೂಳೆ ಪೀಸಸ್ ಎಲ್ಲ ಏನಿರುತ್ತೆ ಅದನ್ನು ಸೇರಿಸ್ಕೊಂಡಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡು ಇದರಲ್ಲಿರುವಂತಹ ನೀರಂಶ ಎಲ್ಲ ಬಿಟ್ಟು ಕಂಪ್ಲೀಟಾಗಿ ಇದು ಡ್ರೈ ಆಗಿ ಎಣ್ಣೆ ಬಿಡುತ್ತೆ. ಅಲ್ಲಿವರೆಗೂ ಇದನ್ನು ಒಂದು ಲಿಡ್ನ ಕ್ಲೋಸ್ ಮಾಡಿಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ಟವ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಹತ್ತು ನಿಮಿಷ ಇದನ್ನು ಹಾಗೆ ಬಿಟ್ಟಿದೆ. ನೋಡ್ತಾ ಇರ್ಬೋದು ನೀವು, ನೀರಂಶ ಎಲ್ಲ ಕಂಪ್ಲೀಟಾಗಿ ಡ್ರೈ ಆಗಿ ಸುತ್ತ ಸ್ವಲ್ಪ ಎಣ್ಣೆ ಬಿಡೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಇಷ್ಟಾದರೆ ಸಾಕಾಗುತ್ತೆ. ಈಗ ಇದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ಸಾಂಬಾರು ನಮಗೆ ಗಟ್ಟಿಯಾಗಬೇಕಂದ್ರೆ ಸ್ವಲ್ಪ ನೀರನ್ನು ಕಡಿಮೆ ಹಾಕೋಬೇಕು. ಆದರೆ ನಾವು ಕೈಮಾ ಸಾಂಬಾರು ಮಾಡಬೇಕಾದ್ರೆ ಯಾವಾಗ್ಲೂ ಸ್ವಲ್ಪ ಸಾಂಬಾರನ್ನ ನೀರು ಥರನೇ ಮಾಡ್ಕೋಬೇಕು. ಯಾಕೆ ಅಂತಂದರೆ ಕೈಮಾ ಉಂಡೆಗಳನ್ನ ಹಾಕಿದಾಗ ಸಾಂಬಾರು ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ. ಹಾಗಾಗಿ ನಾನು ಸ್ವಲ್ಪ ನೀರನ್ನು ಈ ರೀತಿಯಾಗಿ ಸೇರಿಸ್ಕೊಂಡು ತೆಳುವಾಗಿಯೇ ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ಈಗ ಸ್ಟವ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಕುದಿಯೋದಕ್ಕೆ ಬಿಡಬೇಕು. ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಸೇರಿಸಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ನಾನಿಲ್ಲಿ ಬಾಯ್ಲರ್ ಕೋಳಿನ ಯೂಸ್ ಮಾಡಿರೋದ್ರಿಂದ ಈ ಕೋಳಿ ಬೇಗ ಬೇಯುತ್ತೆ. ಹಾಗಾಗಿ ಹತ್ತು ನಿಮಿಷ ಬಿಟ್ಟರೆ ಸಾಕು. ನೋಡಿ, ಹತ್ತು ನಿಮಿಷ ಚೆನ್ನಾಗಿ ಕುದಿ ಬಂದಿದೆ ಅಲ್ವಾ. ಸಾಂಬಾರು ಸಹ ನೋಡ್ತಾ ಇರ್ಬೋದು ನೀವು, ಸ್ವಲ್ಪ ತೆಳುವಾಗಿ ಕಾಣಿಸ್ತಾ ಇದೆ. ಈ ಟೆಕ್ಸ್ಚರಲ್ಲೇ ಇರಬೇಕು ಸಾಂಬಾರು. ಇವಾಗ ಇದಕ್ಕೆ ನಾವು ಮಾಡಿಟ್ಟಿದಂತಹ ಕೈಮಾ ಉಂಡೆಗಳಿತ್ತಲ್ಲ, ಅದನ್ನು ಒಂದೊಂದೇ ಸೇರಿಸ್ಕೊಂಡ್ಬಿಡೋಣ. ಕೈಮಾ ಉಂಡೆಗಳನ್ನ ಸೇರಿಸ್ಬೇಕಾದ್ರೆ ಸ್ಟೌವ್ನ ಕಡಿಮೆ ಉರಿಲೇ ಇಟ್ಕೊಂಡು ಕೈಮಾ ಉಂಡೆಗಳನ್ನ ಸೇರಿಸ್ಬೇಕು. ಹಾಗೆ ಕೈಮಾ ಉಂಡೆಗಳನ್ನ ಒಂದೇ ಕಡೆ ಹಾಕದೆ ಸುತ್ತಲೂ ಸಹ ಕೈಮಾ ಉಂಡೆಗಳನ್ನ ಸಾಂಬಾರೊಳಗೆ ಹಾಕೋಬೇಕು. ನಾನು ಮಾಡಿರೋ ಅಳತೆಗೆ ಸುಮಾರಾಗಿ ಒಂದು ಹದಿನೈದರಿಂದ ಹದಿನಾರು ಆಗುವಷ್ಟು ಕೈಮಾ ಉಂಡೆ ರೆಡಿಯಾಗಿತ್ತು. ನೋಡಿ, ಈ ರೀತಿ ಎಲ್ಲ ಕೈಮಾ ಉಂಡೆಗಳನ್ನ ಸಹ ಸೇರಿಸ್ಕೊಂಡಿದ್ದೀನಿ. ಈಗ ಸ್ಟೌವ್ನ ಕಡಿಮೆ ಉರಿಲೇ ಇಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿಕೊಂಡು ಇದನ್ನು ಹತ್ತು ನಿಮಿಷ ನಾವು ಹಾಗೆ ಬಿಡಬೇಕು. ನೋಡಿ, ಹತ್ತು ನಿಮಿಷದ ನಂತರ ತೋರಿಸ್ತಾ ಇದ್ದೀನಿ. ಆ ಕೈಮಾ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ಇದಕ್ಕೆ ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಕೈಮಾ ಉಂಡೆಗಳೆಲ್ಲ ಬೆಂದ ಮೇಲೆ ಸಾಂಬಾರಿಂದ ಮೇಲ್ಗಡೆ ತೇಲ್ತಾ ಇರುತ್ತೆ. ಆ ರೀತಿ ಮೇಲೆಲ್ಲ ತೇಲ್ತಾ ಇದೆ ಅಂತ ಅಂದರೆ ಕೈಮಾ ಉಂಡೆಗಳು ಚೆನ್ನಾಗಿ ಬೆಂದಿರುತ್ತೆ ಅಂತ ಅರ್ಥ. ನೀವು ಸ್ಟವ್ನ ಆಫ್ ಮಾಡಿದ್ಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ನಂತರ ತಿಂದರೆ ರುಚಿ ಚೆನ್ನಾಗಿರುತ್ತೆ. ಯಾಕೆ ಅಂದರೆ ಆ ಕೈಮಾ ಉಂಡೆಗಳೆಲ್ಲ ಉಪ್ಪು ಖಾರನೆಲ್ಲ ಅಬ್ಸರ್ವ್ ಮಾಡ್ಕೊಂಡಿರುತ್ತಲ್ಲ, ನಂತರ ತಿನ್ನೋದಕ್ಕೆ ರುಚಿ ಚೆನ್ನಾಗಿರುತ್ತೆ. ಆ ಬಿಸಿ ಬಿಸಿಯಾಗಿ ತಿಂತೀನಿ ಅಂದರೆ ಸ್ವಲ್ಪ ಇನ್ನೂ ಒಂಚೂರು ಸಪ್ಪೆ ಅಂತ ಅನಿಸುತ್ತೆ. ನಾನೊಂದು ಅರ್ಧ ಗಂಟೆ ಬಿಟ್ಟು ನಂತರ ಸರ್ವ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಮುದ್ದೆ ಹಾಗೆ ಬಿಸಿ ಅನ್ನ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ತಿಂತಾಯಿದ್ರೆ ರುಚಿ ತುಂಬಾ ಚೆನ್ನಾಗಿರುತ್ತೆ. ನೀವು ಸಹ ನಿಮ್ಮನೇಲಿ ಈ ರೀತಿಯಾಗಿ ಒಂದು ಸಲ ಕೈಮಾ ಸಾಂಬಾರನ್ನ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಾಳೆ ಮತ್ತೆ ಹೊಸ ವಿಡಿಯೋ ಜೊತೆ ಸಿಗೋಣ. Thank you.